ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೈದು ಡಿಸೆಂಬರ್ ತಿಂಗಳಿನ ಕುಂಭ ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡ್ತಾ ಹೋಗೋಣ. ಮುಖ್ಯವಾಗಿ ಈ ತಿಂಗಳಿನಲ್ಲಿ ಗ್ರಹ ಸಂಚಾರ ನೋಡೋದೇ ಆದ್ರೆ ಶನಿ ಮೀನ ರಾಶಿಯಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಅವರು ಇಷ್ಟು ದಿನ ವಕ್ರೆ ಆಗಿದ್ರು. ಅಂದ್ರೆ ವಕ್ರೆ ಅಂದ್ರೆ ಹಿಂದಕ್ಕೆ ಸಂಚಾರವನ್ನ ಮಾಡ್ತಕ್ಕಂಥದ್ದು. ಇನ್ ಮುಂದಕ್ಕೆ ಅವರು ವಕ್ರ ತ್ಯಾಗವನ್ನು ಮಾಡ್ತಾ ಇದ್ದಾರೆ. ಅಂದ್ರೆ ಮುಂದಕ್ಕೆ ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾರೆ. ರಾಹು ಕುಂಭರಾಶಿಯಲ್ಲಿ ಸಂಚಾರ, ಕೇತು ಸಿಂಹ ರಾಶಿಯಲ್ಲಿ ಸಂಚಾರ, ಇನ್ನು ಗುರು ಕರ್ಕಾಟಕ ರಾಶಿಯಲ್ಲಿ ವಕ್ರೆಯಾಗಿ ಸಂಚಾರವನ್ನು ಮಾಡ್ತಾ ಇದ್ದಾರೆ ವಕ್ರ ಮಾರ್ಗದಲ್ಲಿ. ಡಿಸೆಂಬರ್ ಐದನೇ ತಾರೀಕಿನ ನಂತರ ಅದೇ ವಕ್ರ ಮಾರ್ಗದಲ್ಲಿ ಮತ್ತೆ ಹಿಂದಕ್ಕೆ ಅಂದ್ರೆ ಮಿಥುನ ರಾಶಿಗೆ ಹೋಗಿ ಸಂಚಾರವನ್ನ ಪ್ರಾರಂಭ ಮಾಡ್ಕೊಳ್ತಾರೆ. ಇನ್ನು ಸೂರ್ಯ ಡಿಸೆಂಬರ್ ಹದಿನಾರನೇ ತಾರೀಕಿನ ತನಕ ವೃಶ್ಚಿಕ ರಾಶಿಯಲ್ಲಿ ಸಂಚಾರ, ನಂತರ ಅವರು ಕೂಡ ಧನುಸ್ಸು ರಾಶಿಗೆ ಹೋಗಿ ಸಂಚಾರವನ್ನ ಪ್ರಾರಂಭ ಮಾಡ್ಕೊಳ್ತಾರೆ. ಇನ್ನು ಕುಜ ಡಿಸೆಂಬರ್ ಏಳನೇ ತಾರೀಕಿನ ತನಕ ವೃಶ್ಚಿಕ ರಾಶಿಯಲ್ಲಿ ಸಂಚಾರ, ನಂತರ ಧನುಸು ರಾಶಿಗೆ ಹೋಗಿ ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾರೆ. ಇನ್ನು ಶುಕ್ರ ಡಿಸೆಂಬರ್ ಇಪ್ಪತ್ತನೇ ತಾರೀಕಿನ ತನಕ ಈ ಒಂದು ವೃಶ್ಚಿಕ ರಾಶಿಯಲ್ಲಿ ಸಂಚಾರ, ನಂತರ ಅವರು ಕೂಡ ಧನುಸು ರಾಶಿಗೆ ಹೋಗಿ ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾರೆ. ಇನ್ನು ಬುಧ ಈ ತಿಂಗಳಿನಲ್ಲಿ ವೃಶ್ಚಿಕ ರಾಶಿಯಲ್ಲಿ ಸಂಚಾರವನ್ನ ಮಾಡ್ತಾ ಇರ್ತಾರೆ. ಈ ಎಲ್ಲ ಒಂದು ಗ್ರಹ ಸಂಚಾರ ಏನಿದೆ, ಈ ಗ್ರಹ ಸಂಚಾರ ರೀತ್ಯ ಕುಂಭ ರಾಶಿಯವರ ಫಲಿತಾಂಶಗಳು ನೋಡಿ. ಒಂದು ಚಿಕ್ಕ ಕಿವಿ ಮಾತು, ಪದೇ ಪದೇ ಎಲ್ಲಾ ವಿಡಿಯೋದಲ್ಲಿ ಇದನ್ನೇ ಹೇಳ್ತಾ ಇದ್ದೀನಿ ಅಂತ ನೀವು ಅಂದ್ಕೋಬಹುದು. ಆದ್ರೆ ನಾನು ಹೇಳ್ತಾ ಇರ್ತಕ್ಕಂಥದ್ದು ನಿಮ್ಮ ಅಂದ್ರೆ ನಿಮ್ಗೆ ನಿಮ್ಗೂ ಕೂಡ ಅರ್ಥ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ. ನೋಡಿ, ರಾಶಿ ಫಲಿತಾಂಶಗಳು ಅಂತ ನಾವು ಹೇಳ್ತಾ ಇದೀವಿ. ಈ ರಾಶಿ ಫಲಿತಾಂಶಗಳು ಅಂತಕ್ಕಂಥದ್ದು ಗೋಚಾರದಲ್ಲಿ ಏನು ಗ್ರಹಗಳ ಸ್ಥಾನ ಬದಲಾವಣೆಗಳಾಗ್ತಾ ಇರುತ್ತೆ, ತಿಂಗಳಿಗೆ ಒಂದೊಂದು ಗ್ರಹ ಅಥವಾ ವರ್ಷಕ್ಕೊಂದು ಗ್ರಹ ಏನ್ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಬದಲಾವಣೆ ಆಗ್ತಾ ಇರುತ್ತೆ ಅಲ್ವಾ. ಈ ಬದಲಾವಣೆಯಿಂದ ಈ ತರ ಈ ರಾಶಿಯವರಿಗೆ ಸ್ವಲ್ಪ ಫಲಿತಾಂಶಗಳು ಈ ತರ ಇರುತ್ತೆ ಅಂತಕ್ಕಂತಹ ವಿಚಾರವನ್ನ ತಿಳಿಸ್ತಾ ಇರ್ತಕ್ಕಂಥದ್ದು. ಇಲ್ಲಿ ಯಾರೊಬ್ಬರ ಕೂಡ ಯಾರೊಬ್ಬರ ಜಾತಕವನ್ನು ಕೂಡ ನಾನು ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇಲ್ಲ. ಮತ್ತು ಒಂದು ಯಾಕೆಂದ್ರೆ ಒಂದು ರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಹುಟ್ಟಿರ್ತಾರೆ, ಎಲ್ಲರಿಗೂ ಕೂಡ ಒಂದೇ ತರಹದ ಫಲಿತಾಂಶಗಳು ಸಿಗೋದಿಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಯಾಕೆಂದ್ರೆ ಅವರವರ ಜಾತಕದಲ್ಲಿ ಏನೇನ್ ಕರ್ಮ ಇರುತ್ತೋ, ಏನೇನ್ ಗ್ರಹ ದಶಗಳು ಇರುತ್ತೋ, ಯಾವ ದಶಾ ಭುಕ್ತಿ ನಡೀತಾ ಇರುತ್ತೋ, ಯಾವ ಗ್ರಹಗಳು ಬಲಹೀನ ಸ್ಥಿತಿಯಲ್ಲಿ ಇರ್ತಾರೋ ಅದು ಗೊತ್ತಿರೋದಿಲ್ಲ. ಒಬ್ಬೊಬ್ಬರ ಜಾತಕದಲ್ಲಿ ಒಂದೊಂದ್ ತರ ಇರುತ್ತೆ. ಒಬ್ಬರು ಕಲೆಕ್ಟರ್ ಆಗ್ತಾರೆ, ಒಬ್ಬರು ಆ ಸಾಮಾನ್ಯವಾಗಿ ಒಬ್ಬ ಚಿಕ್ಕ ಕೆಲಸಗಾರರು ಆಗ್ತಾರೆ, ಅಕೌಂಟೆಂಟ್ ಆಗ್ತಾರೆ, ಪೊಲೀಸ್ ಆಗ್ತಾರೆ, ಮಿಲಿಟರಿಯಲ್ಲಿ ಇರ್ತಾರೆ, ಒಬ್ಬೊಬ್ಬರು ಡಾಕ್ಟರ್ ಆಗ್ತಾರೆ. ಈ ತರ ಅವರವರ ಜಾತಕ ಅನುಸಾರವಾಗಿರ್ತಕ್ಕಂತಹ ಏನು ಗ್ರಹಗಳ ಅನುಕೂಲತೆಗಳಿಗೆ ತಕ್ಕಂತೆ ಅವರ ಜೀವನ ಶೈಲಿ ಇರುತ್ತೆ. ಸೊ ಈ ಗೋಚಾರದಲ್ಲಿ ಇರ್ತಕ್ಕಂತಹ ಏನು ನಾವು ರಾಶಿ ಫಲಿತಾಂಶ ಅಂತ ನಾವು ಹೇಳ್ತಾ ಇದೀವಿ, ಇದು ಈ ನಮಗೆ ನಮ್ಮ ಜನ್ಮ ಜಾತಕದಲ್ಲಿ ಏನಾದ್ರು ಸ್ವಲ್ಪ ದಶಾಭುಕ್ತಿ ಚೆನ್ನಾಗಿಲ್ಲ ಅಂದ್ರೆ ಅಟ್ಲೀಸ್ಟ್ ಗೋಚಾರದಲ್ಲಿ ಏನಾದ್ರು ಸ್ವಲ್ಪ ಈ ಗುರುಬಲ, ಶನಿಬಲ, ಏನಾದ್ರೂ ಬಂದಾಗ ಸ್ವಲ್ಪ ಮನಸ್ಸಿಗೆ ಸ್ವಲ್ಪ ಪಾಸಿಟಿವ್ ಪಾಸಿಟಿವ್ ಆಗಿರ್ತಕ್ಕಂಥದ್ದು, ಸ್ವಲ್ಪ ದಾರಿ ಕಾಣಿಸ್ತಕ್ಕಂಥದ್ದು, ಸ್ವಲ್ಪ ಮುಂದಕ್ಕೆ ಹೋಗ್ತಕ್ಕಂಥದ್ದು, ಈ ತರ ಸಿಚುವೇಶನ್ ನಮಗೆ ಬರುತ್ತೆ ಅಂತಕ್ಕಂಥದ್ದು. ಲಗ್ನ ತುಂಬಾ ಇಂಪಾರ್ಟೆಂಟ್, ರಾಶಿ ಇಂಪಾರ್ಟೆಂಟ್ ಅಲ್ಲ. ಲಗ್ನ ಅಂದ್ರೆ ಪೂರ್ತಿ ದೇಹ, ನಮ್ಮ ನಮ್ಮ ಶರೀರ ಏನಿದೆ ಅದೆಲ್ಲನೂ ಕೂಡ ಲಗ್ನ. ಮತ್ತೆ ರಾಶಿ ಅಂದ್ರೆ ಆ ಶರೀರದಲ್ಲಿ ಆ ಶರೀರದಲ್ಲಿ ಬರ್ತಕ್ಕಂತಹ ಮನಸ್ಸನ್ನ ಅದೇ ಜನ್ಮ ರಾಶಿ. ಅದಕ್ಕೆ ನಮಗೆ ಟೈಮ್ ಚೆನ್ನಾಗಿಲ್ಲದೆ ಇದ್ದಾಗ ಅಟ್ಲೀಸ್ಟ್ ನಮ್ಮ ಜಾತಕದಲ್ಲಿ ಏನಾದ್ರೂ ಟೈಮ್ ಚೆನ್ನಾಗಿಲ್ಲ ಅಂದ್ರೆ ಗೋಚಾರದಲ್ಲಿ ಗುರುಬಲ ಶನಿಬಲ ಬಂದಾಗ ಸ್ವಲ್ಪ ಮನಸ್ಸು ಹಗುರ ಆಗಿರುತ್ತೆ. ನೀವು ಯೋಚ ನೀವು ಬೇಕಾದ್ರೆ ಚೆಕ್ ಮಾಡ್ಕೋಬಹುದು. ಸೊ ಈ ಒಂದು ಈ ಸಾಡೆ ಸಾತಿ ಶನಿ ಇದೆಲ್ಲ ಬಂದಾಗ, ಯಾಕಂದ್ರೆ ಚಂದ್ರನ ಮೇಲೆ ಪರಿಭ್ರಮಣೆ ನಡೀತಾ ಇರುತ್ತೆ. ಈ ಚಂದ್ರನ ಮೇಲೆ ಪರಿಭ್ರಮಣೆ ನಡಿಬೇಕಾದ್ರೆ ಮನಸ್ಸು ತುಂಬಾನೇ ಚಿಂತೆಗೀಡಾಗ್ತಕ್ಕಂಥದ್ದು, ಅವಮಾನ, ಅಪವಾದಗಳು, ದುಃಖಕ್ಕೆ ದಾರಿ ಮಾಡ್ಕೊಡ್ತಾ ಇರುತ್ತೆ. ಮನಸ್ಸೆಲ್ಲ ಸುಮ್ಮನೆ ಕೆಟ್ಟೋಗ್ಬಿಟ್ಟಿರುತ್ತೆ. ನೋ ಅದಕ್ಕೆ ರಾಶಿ ಅಂದ್ರೆ ಮನಸ್ಸು, ಲಗ್ನ ಅಂದ್ರೆ ನಮ್ಮ ಟೋಟಲ್ ಬಾಡಿ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಈ ಕುಂಭರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳಿನಲ್ಲಿ ಸಾಕಷ್ಟು ಉತ್ತಮವಾದ ಫಲಿತಾಂಶಗಳು ಹೆಚ್ಚಾಗಿ ಕಾಣಿಸ್ತಾ ಇದೆ. ನೋಡಿ, ದಶಮ ಲಾಭ ಸ್ಥಾನಗಳಲ್ಲಿ ಗ್ರಹಗಳ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಗ್ರಹ ಸಂಚಾರ ದಶಮ ಲಾಭ ಸ್ಥಾನದಲ್ಲೇ ಜಾಸ್ತಿ ನಡೀತಾ ಇರೋದು. ಮತ್ತೆ ದ್ವಿತೀಯ ಸ್ಥಾನದಲ್ಲಿ ಇಷ್ಟು ದಿನ ಶನಿ ವಕ್ರೆ ಆಗಿದ್ರು, ಇನ್ನು ಮುಂದಕ್ಕೆ ವಕ್ರ ತ್ಯಾಗವನ್ನು ಮಾಡ್ತಾ ಇದ್ದಾರೆ. ನೋಡಿ, ಶನಿ ಯಾವುದೇ ಗ್ರಹ ಯಾವುದೇ ಮನೇಲಿ ವಕ್ರೆ ಆದ್ರೆ ಆ ಮನೆಗೆ ಸಂಬಂಧಪಟ್ಟಿರ್ತಕ್ಕಂತಹ ವಿಚಾರದಲ್ಲಿ ಸಾಕಷ್ಟು ಎಫರ್ಟ್ ಹಾಕ್ಬೇಕು, ತೊಂದರೆಗಳು ಇದೆಲ್ಲ ನೋಡ್ಬೇಕಾಗುತ್ತೆ. ಈ ದ್ವಿತೀಯ ಸ್ಥಾನದಲ್ಲಿ ಇಷ್ಟು ದಿನ ಶನಿ ವಕ್ರೆ ಆಗಿದ್ದಾಗ ಹಣಕಾಸಿನ ವಿಚಾರದಲ್ಲಿ ಮತ್ತೆ ಕುಟುಂಬದ ವಿಚಾರದಲ್ಲಿ, ದಾಂಪತ್ಯ ಸುಖದಲ್ಲಿ ಸಾಕಷ್ಟು ತೊಂದರೆಗಳನ್ನ ನೋಡ್ತಾ ಬಂದಿದ್ದೀರಾ. ಇನ್ ಮುಂದಕ್ಕೆ ಅವರು ವಕ್ರ ತ್ಯಾಗವನ್ನು ಮಾಡಿ ನೇರವಾಗಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಮುಂದಕ್ಕೆ ಸ್ವಲ್ಪ ಆ ನೆಗೆಟಿವಿಟಿ ಅಂದ್ರೆ ಆ ಈ ಒಂದು ದಾಂಪತ್ಯ ಸುಖದಲ್ಲಾಗಿರ್ಬೋದು, ಹಣಕಾಸಿನ ವಿಚಾರದಲ್ಲಾಗಿರ್ಬೋದು, ಸ್ವಲ್ಪ ಅದರ ತೊಂದರೆಗಳು ಕಡಿಮೆ ಆಗ್ ಕಡಿಮೆ ಆಗ್ತಾ ಹೋಗುತ್ತೆ ಅಂತಾನೆ ಹೇಳ್ಬೋದು. ಆಮೇಲೆ ಈ ದಶಮ ಸ್ಥಾನದಲ್ಲಿ ಶುಕ್ರನ ಸಂಚಾರ, ಬುಧನ ಸಂಚಾರ, ಕುಜ ಮತ್ತೆ ರವಿ ಕೂಡ ಇರ್ತಕ್ಕಂಥದ್ದು. ಆಮೇಲೆ ಲಾಭಸ್ಥಾನಕ್ಕೆ ಹೋಗ್ತಾರೆ ಅವರು. ಹೊಸ ಉದ್ಯೋಗ ಸಿಗ್ತಕ್ಕಂತಹ ಸಾಧ್ಯತೆ, ಉದ್ಯೋಗದಲ್ಲಿ ಯಾರಾದ್ರೂ ಪ್ರಮೋಷನ್ ಇನ್ಕ್ರಿಮೆಂಟ್ ಏನಾದ್ರು ಬಯಸ್ತಾ ಇದ್ರೆ ಅವ್ರಿಗೆ ಅದು ಸಕ್ಸಸ್ ಆಗ್ತಕ್ಕಂಥದ್ದು. ಆಮೇಲೆ ಸಾಕಷ್ಟು ಉತ್ತಮವಾದ ಮಾನಸಿಕ ಪ್ರಶಾಂತವಾಗಿರ್ತಕ್ಕಂತಹ ಸಮಯ ಇದಾಗಿರುತ್ತೆ. ಹೊಸ ವಾಹನ ಖರೀದಿಗೆ ಕೂಡ ಅವಕಾಶ ಸಿಗ್ತಕ್ಕಂಥದ್ದು. ಒಂಥರ ಮನಸ್ಸಿಗೆ ನೆಮ್ಮದಿಯಾಗಿರ್ತೀರಾ ಈ ಸಮಯದಲ್ಲಿ. ಹಣದ ವಿಚಾರದಲ್ಲೂ ಕೂಡ ಸಾಕಷ್ಟು ಉತ್ತಮವಾದ ಫಲಿತಾಂಶಗಳನ್ನ ನೋಡ್ತೀರಾ. ಆದರೆ ಈ ವ್ಯಾಪಾರ ಮಾಡ್ತಕ್ಕಂಥವ್ರು, ಬಿಸ್ನೆಸ್ ಮಾಡ್ತಕ್ಕಂಥವ್ರು ಏನಿದೆ ಅವರಲ್ಲಿ ಸ್ವಲ್ಪ ಬಿಸ್ನೆಸ್ ವಿಸ್ತರಣೆ, ವ್ಯಾಪಾರ ವಿಸ್ತರಣೆ ಮಾಡ್ಕೋಬೇಕು, ಇನ್ನು ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡಿ ಸ್ವಲ್ಪ ಜಾಸ್ತಿಯಾಗಿ ಇನ್ನು ಸ್ವಲ್ಪ ದೊಡ್ಡದಾಗಿ ತಗೊಂಡೋಗ್ಬೇಕು, ಈ ತರ ಯೋಚನೆ ಮಾಡ್ತೀರಾ. ಯಾಕೆಂದ್ರೆ ಪಂಚಮ ಸ್ಥಾನದಲ್ಲಿ ಗುರು ಬೇರೆ ವಕ್ರೆ ಆಗ್ತಿದ್ದಾರೆ. ಸ್ವಲ್ಪ ಅದ್ರ ಕಡೆ ಗಮನ ಕೊಡಿ. ನೀವು ಇನ್ವೆಸ್ಟ್ಮೆಂಟು, ನೀವು ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್ ವಿಷಯದಲ್ಲಿ, ಸಂತಾನದ ಒಂದು ವಿಚಾರದಲ್ಲಿ ಸ್ವಲ್ಪ ಅದ್ರ ಕಡೆ ಗಮನ ಕೊಡಿ. ಇಲ್ಲ ಅಂದ್ರೆ ಸ್ವಲ್ಪ ಅಲ್ಲಿ ತೊಂದರೆಗಳನ್ನ, ನಷ್ಟಗಳನ್ನ ಮಾಡ್ಕೊಳ್ತಕ್ಕಂತಹ ಸಾಧ್ಯತೆನೂ ಕೂಡ ಕಂಡು ಬರ್ತಾ ಇರುತ್ತೆ. ಸ್ವಲ್ಪ ಯೋಚನೆ ಮಾಡಿ ಮುಂದಕ್ಕೆ ಹೆಜ್ಜೆ ಇಡಿ. ಒಟ್ಟಾರೆಯಾಗಿ ಸ್ವಲ್ಪ ಕುಂಭರಾಶಿಯವರಿಗೆ ಪಾಸಿಟಿವ್ ಆಗೇ ಇದೆ, ಲಾಭ ಚೆನ್ನಾಗಿರುತ್ತೆ, ತೊಂದರೆ ಇಲ್ಲ. ಬಟ್ ಇರೋದ್ರಲ್ಲೇ ನಾವು ಅಡ್ಜಸ್ಟ್ ಮಾಡ್ಕೊಂಡ್ರೆ ಏನು ತೊಂದರೆ ಇಲ್ಲ. ಇನ್ನೂ ನಾವು ಬೇಕು ಅಂತ ಬಿಸ್ನೆಸ್ ವ್ಯಾಪಾರದಲ್ಲಿ ವಿಸ್ತರಣೆ ಮಾಡ್ಕೊಳ್ತಕ್ಕಂಥದ್ದು ಈ ತರ ಏನಾದ್ರೂ ನೀವು ಅಂದ್ಕೊಂತ ಹೋದ್ರೆ, ಮಾಡ್ಕೊಂತ ಹೋದ್ರೆ ಸ್ವಲ್ಪ ಮತ್ತೆ ಆ ವ- ಹ- ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ಏರಿಳಿತಗಳನ್ನ ನೀವು ನೋಡ್ಬೇಕಾಗಿರೋ ಪರಿಸ್ಥಿತಿ ನಿರ್ಮಾಣ ಆಗ್ತಕ್ಕಂಥದ್ದು. ಆಮೇಲೆ ಇನ್ನೊಂದು, ಈ ದ್ವಿತೀಯ ಸ್ಥಾನದಲ್ಲಿ ಶನಿ ಸಂಚಾರ ನಡೀತಾ ಇದೆ ಮೀನರಾಶಿಯಲ್ಲಿ ಈ ಕುಂಭರಾಶಿಯವರಿಗೆ. ನೋಡಿ, ಈ ನಿಮ್ಮ ಜನ್ಮ ಜಾತಕದಲ್ಲಿ ಶನಿ ಮೀನರಾಶಿಯಲ್ಲಿ ಎಷ್ಟು ಅಷ್ಟಕವರ್ಗ ಬಿಂದುಗಳನ್ನು ಕೊಟ್ಟಿದ್ದಾರೆ, ಸೊನ್ನೆ, ಒಂದು, ಎರಡು ಏನಾದ್ರೂ ಅಷ್ಟಕವರ್ಗ ಬಿಂದುಗಳು ಕೊಟ್ಟಿದ್ರೆ ಈ ಕುಟುಂಬದಿಂದ ನಿಮಗೊಂದು ಸಪೋರ್ಟ್ ಸಿಗಲ್ಲ. ಕುಟುಂಬ ನಿಮ್ಮನ್ನ ಬಿಟ್ಬಿಡ್ತಾರೆ, ಏ ಏನಾದ್ರೂ ಮಾಡ್ಕೊಂಡು ಹೋಗ್ಬಿಡ್ಲಿ ಬಿಡು ಅಂತಂದು ಹೇಳ್ಬಿಟ್ಟು. ಕುಟುಂಬದಿಂದ ಸಹಕಾರ, ಸಪೋರ್ಟ್ ಅನ್ನೋದು ಸಿಗೋದಿಲ್ಲ. ಆಮೇಲೆ ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ತೊಂದರೆಗಳನ್ನ ಪಡಬೇಕಾಗುತ್ತೆ. ನಾನು ಅಷ್ಟಕವರ್ಗ ಬಿಂದುಗಳು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಎಲ್ಲರ ಜಾತಕ ಅಂದ್ರೆ ಎಲ್ಲರದು ಕೂಡ ಒಂದೇ ತರ ಇರೋದಿಲ್ಲ ಅಂತಂದು ಹೇಳೋದಕ್ಕೆ ನಿಮಗೆ ಒಂದು ಹೇಳ್ತಾ ಇರ್ತಕ್ಕಂಥದ್ದು. ಅದೇ ಅಷ್ಟಕವರ್ಗ ಬಿಂದುಗಳು ನಾಲ್ಕು, ಐದು, ಆರು ಕೊಟ್ಟಿದ್ರೆ ಅವ್ರಿಗೆ ಸಾಕಷ್ಟು ಉತ್ತಮವಾದ ಫಲಿತಾಂಶಗಳು ಇನ್ನೂ ಜಾಸ್ತಿ ಆಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಸ್ವಲ್ಪ ಇನ್ವೆಸ್ಟ್ಮೆಂಟು, ನಾವೆಲ್ಲಿ ಬಂಡವಾಳ ಹಾಕ್ತಾ ಇದೀವಿ, ನಾವು ನಮ್ಮ ಸಂತಾನದ ಒಂದು ವಿಚಾರ, ಇದ್ರ ಕಡೆ ನೀವು ಸ್ವಲ್ಪ ಗಮನ ಕೊಟ್ರೆ ಒಳ್ಳೇದು. ಈ ಕುಂಭರಾಶಿಯವರು ತಪ್ಪದೆ ನೀವು ಮಾಡ್ಬೇಕಾಗಿರೋ ಒಂದು ಪರಿಹಾರ, ಲಕ್ಷ್ಮೀ ನಾರಾಯಣ ಆರಾಧನೆ ಮಾಡ್ತಾ ಬನ್ನಿ, ವಿಷ್ಣು ಆರಾಧನೆ ಜಾಸ್ತಿ ಮಾಡ್ತಾ ಬನ್ನಿ. ವಿಷ್ಣು ಸಹಸ್ರನಾಮಗಳನ್ನ ಎಷ್ಟು ಕೇಳ್ತಿರೋ ಅಷ್ಟು ನಿಮಗೆ ಒಳ್ಳೇದಾಗ್ತಾ ಹೋಗುತ್ತೆ. ಹಾಗೇನೆ ಪ್ರತಿನಿತ್ಯ ತಪ್ಪದೆ ಓಂ ನಮಃ ಶಿವಾಯ ಒಂದು ಸಾವಿರ ಸಲ ಕುತ್ಕೊಂಡ್ಬಿಟ್ಟು ಪ್ರದೋಷ ಕಾಲದಲ್ಲಿ ಅಥವಾ ಬೆಳಗ್ಗೆ ಅಷ್ಟೊತ್ತಿಗೆ ಹೇಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಾಮೆಂಟ್ ರೂಪದಲ್ಲಿ ತಿಳಿಸಿ. ಹಾಗೂ ಯಾರಿಗಾದ್ರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದ್ರೆ ಡಿಸ್ಪ್ಲೇ ಆಗ್ತಾ ಇರ್ತಕ್ಕಂತಹ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ಸೊ ನೀವು ಪ್ರಾಬ್ಲಮ್ಸ್ನ ಹೇಳ್ಕೋಬಾರ್ದು. ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಇರ್ತಕ್ಕಂಥವ್ರು ಮಾತ್ರ ಕರೆ ಮಾಡಿ. ಫೋಟೋ ಇದೆ ಅಥವಾ ಆಧಾರ್ ಕಾರ್ಡ್ ಅಲ್ಲಿ ನನಗೆ ಡೇಟ್ ಆಫ್ ಬರ್ತ್ ಇದೆ, ಸ್ಕೂಲ್ ಡೇಟ್ ಆಫ್ ಬರ್ತ್ ಕೊಟ್ರೆ ನಡೆಯುತ್ತಾ, ಇದೆಲ್ಲ ಕೇಳ್ಬೇಡಿ ದಯವಿಟ್ಟು. ನಿಮ್ ನೀವು ಹುಟ್ಟಿರ್ಬೇಕಾದ್ರೆ, ಅಂದ್ರೆ ನೀವು ಭೂಮಿಗೆ ಬಂದಿರ್ತಕ್ಕಂಥ ಆ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಬೇಕು. ಸೊ ಡೇಟ್ ಆಫ್ ಬರ್ತ್ ಒಂದೇ ಇದ್ದು ಟೈಮಿಂಗ್ಸ್ ಇಲ್ಲ ಅಂದ್ರೂ ಹೇಳೋದಕ್ಕೆ ಬರಲ್ಲ. ಇದು ವೇದಿಕ್ ಆಸ್ಟ್ರಾಲಜಿ ಇದು. ಸೊ ಜಾತಕದಲ್ಲಿ ಏನಿದೆ ಅದನ್ನ ಮಾತ್ರ ಹೇಳಿ, ಚಿಕ್ಕ ಪುಟ್ಟ ಪರಿಹಾರಗಳು ಅಷ್ಟು ಮಾತ್ರ ನಾನು ಕೊಡಬಲ್ಲೆ. ಸೊ ನೀವ್ ಅಂದ್ಕೊಂಡಿರುತ್ತೆ ನೀವ್ ಅಂದ್ಕೊಂಡಿರ್ತಕ್ಕಂತಹ ಆತರ ಏನೋ ಒಂದು ಆ, ಪೂಜೆ ಮಾಡ್ಕೊಟ್ಬಿಡ್ತಾರೆ, ಒಳ್ಳೇದಾಗ್ಬಿಡುತ್ತೆ, ಈ ತರ ನಂಬ್ತಾ ಇದೀರಲ್ವಾ, ನಂಬಿ ಮೋ- ಆ, ನಂ- ನಂಬಿ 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 ನಂಬ್ಕೊಂಡ್ಬಿಟ್ಟು ಹ- ಹಣವನ್ನು ಜಾಸ್ತಿ ಖರ್ಚುಗಳನ್ನು ಮಾಡ್ಕೊಂತಿದ್ರಲ್ಲ, ಆ ತರ ಜ್ಯೋತಿಷ್ಯ ಅಲ್ಲ. ಏನಿದೆ ನಿಮ್ಮ ಜಾತಕದಲ್ಲಿ ಅದನ್ನ ಹೇಳ್ತೀನಿ, ಪರಿಹಾರ ಕೊಡ್ತೀನಿ. ನೀವು ಕಷ್ಟಪಟ್ಬಿಟ್ಟು ಮಾಡ್ಕೋಬೇಕು, ಇಲ್ಲ ಅಂದ್ರೆ ಅದು ನಿಮ್ ಇಷ್ಟ. ಇನ್ನು ಈ ವಿಡಿಯೋ ಮುಕ್ತಾಯ ಮಾಡ್ತಾ ಇದ್ದೇನೆ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.